ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವಿಡಿಯೋಗಳನ್ನು ನೋಡ್ಬೋದು. ಯಾಕಂದರೆ ಯಾವುದೇ ಒಂದು ಹೊಸ ವಿಡಿಯೋ ಹಾಕಿದ ತಕ್ಷಣ ಆಲ್ ಬಟನ್ ಪ್ರೆಸ್ ಮಾಡಿದ್ರೆ ಮಾತ್ರ ನಿಮಗೆ ನೋಟಿಫಿಕೇಶನ್ ಬರ್ತದೆ. ದಯವಿಟ್ಟು ಆಲ್ ಬಟನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಬಂಧುಗಳೇ, ಸುಮಾರು ವಾರ ವಾರದ ಪ್ರತಿ ವಾರದಂತೆ ನಾವು ತಮಗೆಲ್ಲ ತಿಳಿದ ಹಾಗೆ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ನಲ್ಲಿ ನಮ್ಮ ವಿಶೇಷ ಚೇತನರಿಗೆ ಇರ್ತಕ್ಕಂಥ ಕಾನೂನು, ಒಂದು ನಮ್ಮ ವಿಶೇಷ ಚೇತನರಿಗೆ ಅಧಿನಿಯಮ, ಇದರ ಬಗ್ಗೆ ಪ್ರತಿಯೊಂದು ಅಧ್ಯಾಯನ ತಾವು ಪ್ರಸ್ತುತಪಡಿಸ್ತಾ ಇದ್ದೀನಿ. ಆ ಅಧ್ಯಾಯದಲ್ಲಿ ಬರ್ತಕ್ಕಂಥ ವಿಷಯಗಳು ಮತ್ತು ಅಧ್ಯಾಯದಲ್ಲಿ ಬರ್ತಕ್ಕಂಥ ಅಧ್ಯಾಯದ ಮೂಲ ಧ್ಯೇಯ ಉದ್ದೇಶಗಳನ್ನು ತಾವೆಲ್ಲ ವಿಡಿಯೋವನ್ನು ಕೊನೆಯವರೆಗೆ ನೋಡಿದಾಗ ಮಾತ್ರ ಅದನ್ನು ತಿಳಿತದೆ. ಯಾಕಂದರೆ ಈ ವಿಡಿಯೋದಲ್ಲಿ ನೋಡಿದ ತಕ್ಷಣ ಕ್ಲಿಕ್ ಮಾಡಿ ಸ್ವಲ್ಪ ನೋಡಿ ಆಮೇಲೆ ಹೋದರೆ ಅದು ಅರ್ಥ ಆಗಲ್ಲ. ಅದಕ್ಕೆ ಯಾವುದೇ ಒಂದು ವಿಡಿಯೋ ಪೂರ್ಣ ಪ್ರಮಾಣದಲ್ಲಿ ಪೂರ್ಣ ನೋಡಿದ್ರೆ ಅದು ಏನೇನಿದೆ ಅನ್ನೋದನ್ನು ಅರ್ಥ ಆಗ್ತದೆ. ಮುಂದೆ ಯಾವಾಗಲೂ ಬೇಕಾದರೆ ಆ ಅಧ್ಯಾಯ ತಾ ಮತ್ತೆ ನಾವು ತಾವು ತೆರೆದು ಆ ಅಧ್ಯಾಯವನ್ನು ಓಪನ್ ಮಾಡಿ ನೋಡ್ಬೋದು ಮತ್ತು ವಿಷಯಗಳನ್ನು ತಿಳಿದುಕೊಳ್ಬೋದು. ಈ ಪ್ರತಿ ವಾರ ಈ ಅಧ್ಯಾಯದ ಒಂದು ಪ್ರಸ್ತುತಪಡಿಸಿ ತಮಗೆಲ್ಲ ಅರ್ಪಿಸ್ತಾ ಇರೋ ಉದ್ದೇಶ ಅಂದರೆ, ಯಾವತ್ತಾದರೂ ಎಲ್ಲಾದರೂ ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ ಎರಡು ಸಾವಿರ ಹದಿನಾರು ಕಾಯ್ದೆ ಏನೇನು ಹೇಳ್ತದ, ಎಷ್ಟು ಯಾವ್ಯಾವ ಅಧ್ಯಾಯಗಳು ಗಳಲ್ಲಿ ಏನೇನಿದೆ ಅನ್ನೋದನ್ನು ಯಾವ್ದು ಯಾರಾದರೂ ವಿಚಾರ ಮಾಡಿದಾಗ ಅಥವಾ ಆಲೋಚನೆ ಮಾಡಿದಾಗ ತಟ್ಟಂತ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಈ ಒಂದು ಚಾನಲನ್ನು ಆನ್ಲೈನಲ್ಲಿ ಯೂಟ್ಯೂಬ್ನಲ್ಲಿ ಸರ್ಚ್ ಮಾಡಿ ಕ್ಲಿಕ್ ಮಾಡಿದ್ರೆ ತಮಗೆ ಅಧ್ಯಾಯಗಳನ್ನು ಗಮ ನೋಡ್ಬೋದು, ತಮಗೆ ಅಧ್ಯಾಯಗಳು ಸಿಗ್ತವೆ. ಹಾಗಾಗಿ ಇಲ್ಲಿವರೆಗೂ ಸುಮಾರು ಹನ್ನೆರಡು ಅಧ್ಯಾಯಗಳನ್ನು ತಮಗೆ ಪ್ರಸ್ತುತಪಡಿಸಿದೆವು. ಈ ಹನ್ನೆರಡು ಅಧ್ಯಾಯಗಳಲ್ಲಿ ಬರ್ತಕ್ಕಂಥ ಎಲ್ಲ ವಿಷಯಗಳು ತಾವೆಲ್ಲ ತಿಳಿದುಕೊಳ್ಳತಕ್ಕಂಥ ಪ್ರಯತ್ನ ಮಾಡಿ ಮತ್ತು ನಮ್ಮ ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ ಅಧ್ಯಾಯಗಳಲ್ಲಿ ಇನ್ನು ಇವತ್ತಿನ ಅಧ್ಯಾಯ ಹದಿಮೂರನೇ ಅಧ್ಯಾಯ ನಾವು ಇವತ್ತು ನೋಡ್ತಾ ಇದ್ದೀವಿ. ಈ ಹದಿಮೂರನೇ ಅಧ್ಯಾಯದ ಈ ಒಂದು ವಿಷಯ ಏನಿದೆ ಮತ್ತು ಹದಿಮೂರನೇ ಅಧ್ಯಾಯದಲ್ಲಿ ಯಾವ ವಿಷಯದ ಬಗ್ಗೆ ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ ಎರಡು ಸಾವಿರದ ಹದಿನಾರು ಈ ಹೇಳ್ತಾ ಇದೆ ಮತ್ತು ಈ ಹದಿಮೂರನೇ ಅಧ್ಯಾಯದಲ್ಲಿ ಬರ್ತಕ್ಕಂಥ ಪ್ರಕರಣಗಳು ಯಾವುವು ಅನ್ನೋದನ್ನು ನಾವು ನೋಡೋಣ. ಈಗ ಪ್ರಾರಂಭ ಮಾಡೋಣ. ಅಧ್ಯಾಯ ಹದಿಮೂರು. ಈ ಹದಿಮೂರರಲ್ಲಿ ಮೂಲ ಅಧ್ಯಾಯದ ಮೂಲ ವಿಷಯ ಏನಂದರೆ ವಿಶೇಷ ನ್ಯಾಯಾಲಯ. ಈ ಒಂದು ಹದಿಮೂರನೇ ಅಧ್ಯಾಯ ಯಾವುದ್ರ ಬಗ್ಗೆ ಹೇಳ್ತಾ ಇದೆ ಅಂದ್ರೆ ವಿಶೇಷ ನ್ಯಾಯಾಲಯದ ಬಗ್ಗೆ ಹೇಳ್ತಾ ಇದೆ. ಈ ಆ ವಿಶೇಷ ನ್ಯಾಯಾಲಯದ ಎಲ್ಲಿ ಯಾವ ಪ್ರಕರಣದಿಂದ ಪ್ರಾರಂಭವಾಗ್ತದೆ, ಎಷ್ಟನೇ ಪ್ರಕರಣಗಳಿಂದ ಪ್ರಾರಂಭ ಆಗ್ತದೆ ಅನ್ನೋದನ್ನು ಹೇಳ ಹೇಳೋದಾದರೆ ಎಂಬತ್ತ ನಾಲ್ಕನೇ ಪ್ರಕರಣದಿಂದ ಇವತ್ತು ಇವತ್ತಿನ ಹದಿಮೂರನೇ ಅಧ್ಯಾಯ ಪ್ರಾರಂಭ ಆಗ್ತದೆ. ಈ ವಿಶೇಷ ನ್ಯಾಯಾಲಯದಲ್ಲಿ ಇರ್ತಕ್ಕಂಥ ವಿಷಯ ಏನು ಅನ್ನೋದನ್ನು ನೋಡೋಣ. ಮೊದಲನೇದಾಗಿ ಈ ಒಂದು ಅಧ್ಯಾಯದ ವಿಶೇಷ ನ್ಯಾಯಾಲಯದ ಎಂಬತ್ನಾಲ್ಕನೇ ಪ್ರ ಪ್ರಕರಣದಿಂದ ಪ್ರಾರಂಭವಾಗುವ ಎಂಬತ್ನಾಲ್ಕನೇ ಪ್ರಕರಣ ಏನು ಹೇಳ್ತಾ ಇದೆ ನೋಡೋಣ. ಎಂಬತ್ನಾಲ್ಕನೇ ಪ್ರಕರಣ ವಿಶೇಷ ನ್ಯಾಯಾಲಯ. ತ್ವರಿತ ವಿಚಾರಣೆಯನ್ನು ಮಾಡಿಸುವ ಉದ್ದೇಶಕ್ಕಾಗಿ ರಾಜ್ಯ ಸರ್ಕಾರವು ಉಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಯವರ ಸಹಮತಿಯೊಂದಿಗೆ ಅಧಿಸೂಚನೆ ಮೂಲಕ ಪ್ರತಿಯೊಂದು ಜಿಲ್ಲೆಯ ಜಿಲ್ಲೆಯ ಪ್ರತಿಯೊಂದು ಜಿಲ್ಲೆಗಾಗಿ, ಅಂದರೆ ಈ ಒಂದು ವಿಷಯ ಇಲ್ಲಿಂದ ಅಧಿಸೂಚನೆ ಮೂಲಕ ಪ್ರತಿಯೊಂದು ಜಿಲ್ಲೆ ಈ ಅಧಿನಿಯಮ ಅಧಿನಿಯಮದ ಮೇರೆಗೆ ಅಪರಾಧಗಳ ವಿಚಾರಣೆಗಾಗಿ ಸೆಷನ್ಸ್ ನ್ಯಾಯಾಲಯವನ್ನೇ ಒಂದು ವಿಶೇಷ ನ್ಯಾಯಾಲಯವನ್ನು ನಿರ್ದಿಷ್ಟಪಡಿಸತಕ್ಕದ್ದು. ಈ ಎಂಬತ್ನಾಲ್ಕನೇ ಪ್ರಕರಣ ಹೇಳ್ತದ. ಈ ಅಧಿನಿಯಮದ ಮೇರೆಗೆ ಅಪರಾಧಗಳ ವಿಚಾರಣೆಗಾಗಿ ಸೆಷನ್ಸ್ ನ್ಯಾಯಾಲಯವನ್ನೇ ಒಂದು ವಿಶೇಷ ನ್ಯಾಯಾಲಯವೆಂದು ನಿರ್ದಿಷ್ಟಪಡಿಸತಕ್ಕದ್ದು. ಮತ್ತು ಇನ್ನೊಂದು ಎಂಬತ್ತೈದನೇ ಪ್ರಕರಣ ಏನು ಹೇಳ್ತದೆ ಅಂದರೆ ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್. ಎಂಬತ್ತೈದನೇ ಪ್ರಕರಣ ಏನು ಹೇಳ್ತಂದ್ರೆ ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್. ಈ ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ದಲ್ಲಿ ಒಂದನೇದು ಏನು ಹೇಳ್ತಂದ್ರೆ ಪ್ರತಿಯೊಂದು ವಿಶೇಷ ನ್ಯಾಯಾಲಯಕ್ಕಾಗಿ ರಾಜ್ಯ ಸರ್ಕಾರವು ಅಧಿಸೂಚನೆ ಮೂಲಕ ಆ ನ್ಯಾಯಾಲಯದಲ್ಲಿನ ಮೊಕದ್ದಮೆಗಳ ನಿರ್ವಹಣೆ ಉದ್ದೇಶಕ್ಕಾಗಿ ಒಬ್ಬರು ಪಬ್ಲಿಕ್ ಪ್ರಾಸಿಕ್ಯೂಟರನ್ನು ಗೊತ್ತುಪಡಿಸಬಹುದು ಅಥವಾ ಏಳು ವರ್ಷಗಳಿಗಿಂತ ಕಡಿಮೆ ಇರದಂಥ ನ್ಯಾಯವಾದಿಯಾಗಿ ವೃತ್ತಿನಿರತರಾದ ಒಬ್ಬರು ನ್ಯಾಯವಾದಿಯನ್ನು ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ನಾಗಿ ನೇಮಕ ಮಾಡಬಹುದು. ಇಲ್ಲಿ ಈ ನ್ಯಾಯಾಲಯದಲ್ಲಿ ಹೇಳ್ತದ ಪಬ್ಲಿಕ್ ಪ್ರಾಸಿಕ್ಯೂಟರ್ ನೀವು ಒಂದೇದು ಏನು ಹೇಳ್ತದ, ಹೇಗೆ ನೇಮಕ ಮಾಡಬಹುದು ಅನ್ನೋದು ಹೇಳ್ತದ. ಇನ್ನು ಎದರ ಇದರಲ್ಲಿ ಎರಡನೇ ಉಪಪ್ರಕರಣ ಏನು ಹೇಳ್ತಂದರೆ ಉಪಪ್ರಕರಣ ಒಂದರ ಮೇರೆಗೆ ನೇಮಕಗೊಂಡ ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರನ್ನು ರಾಜ್ಯ ಸರ್ಕಾರವು ನಿಯಮ ನಿಯಮಿಸಬಹುದಾದಂಥ ಶುಲ್ಕಗಳನ್ನು ಅಥವಾ ಸಂಭಾವನೆಯನ್ನು ಪಡೆಯಲು ಹಕ್ಕು ಹಕ್ಕುಳ್ಳವರಾಗಿರತಕ್ಕದ್ದು. ಅಂದರೆ ಈ ಸ್ಪೆಷಲ್ ಪ್ರಾಸಿಕ್ಯೂಟರ್ ನೇಮಕ ಮಾಡಿದ್ರೆ ಅವರಿಗೆ ಸಂಭಾವನೆ, ರಾಜ್ಯ ಸರ್ಕಾರವು ಶುಲ್ಕಗಳನ್ನು ಅಥವಾ ಸಂಭಾವನೆಯನ್ನು ಪಡೆಯುವ ಅವರಿಗೆ ಹಕ್ಕು ಇರ್ತದ ಅನ್ನೋ ವಿಚಾರ ಹೇಳ್ತದೆ. ಅಂದರೆ ಸ್ಪೆಷಲ್ ಎರಡು ಎರಡು ಸಾವಿರ ಹದಿನಾರರ ಕಾಯ್ದೆ ಅಧ್ಯಾಯ ಹದಿಮೂರರಲ್ಲಿ ವಿಶೇಷ ನ್ಯಾಯಾಲಯದ ಪ್ರಕರಣಗಳು ಕೇವಲ ಎರಡೇ, ಅದು ಎಂಬತ್ನಾಲ್ಕು, ಎಂಬತ್ತೈದು. ಈ ಎರಡು ಪ್ರ ಪ್ರಕರಣಗಳನ್ನು ಮಾತ್ರ ಈ ಒಂದು ಅಧ್ಯಾಯದಲ್ಲಿ ಬರ್ತವೆ. ಹಾಗಾಗಿ ಈ ಅಧ್ಯಾಯದಲ್ಲಿ ಬರೀ ವಿಶೇಷ ನ್ಯಾಯಾಲಯದ ಬಗ್ಗೆ ಹೇಳಿದೆ. ಈ ಅಧ್ಯಾಯವನ್ನು ತಾವು ಗಮನಿಸ್ಬೋದು. ಮತ್ತು ಈ ವಿಶೇಷ ನ್ಯಾಯಾಲಯಕ್ಕೆ ಇರ್ತಕ್ಕಂಥ ಎರಡು ಪ್ರಕರಣದ ಮೂಲ ಧ್ಯೇಯ ಏನಿದೆ ಅನ್ನೋದನ್ನು ತಿಳಿದುಕೊಳ್ಳಬಹುದು ಅಂಥೇಳಿ ಈ ಒಂದು ಹದಿಮೂರನೇ ಅಧ್ಯಾಯ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು, ನಮಸ್ಕಾರ.